ಅದು ಒಂದು ಕಾಲದಲ್ಲಿ ಬೆಂಗಳೂರಿನ ಜೀವಂತ ನದಿಯಾಗಿತ್ತು. ಆದ್ರೀಗ ಕೊಳಚೆ ನೀರು ಸೇರೋ ರಾಜಕಾಲುವೆಯಾಗಿದೆ. ಇದರಿಂದ ಅಲ್ಲಲ್ಲಿ ಕಸ ಸೇರಿ ವಾಹನ ಸಂಚಾರಕ್ಕೂ ಅಡ್ಡಿಯಾಗ್ತಿದೆ. ಟ್ರಾಫಿಕ್ ಕಿರಿಕಿರಿಗೆ ಮುಕ್ತಿ ಹಾಡಲು ಆ ರಾಜಕಾಲುವೆ ಮೇಲೆ ರಸ್ತೆ ನಿರ್ಮಿಸೋಕೆ ಬಿಬಿಎಂಪಿ ಸಜ್ಜಾಗಿದೆ.
ವೃಷಭಾವತಿ ನದಿಗೆ ಮರುಜೀವ ಕೊಡೋ ಪ್ಲಾನ್, ಮೈಸೂರು ರಸ್ತೆಯ Traffic Jam ಕಂಟ್ರೋಲ್ಗೆ ಪರಿಹಾರ, ಬೆಂಗಳೂರಿನ ಅಂದ ಹೆಚ್ಚಿಸಲು ಪ್ರಯತ್ನ. ಮಾಡೋದು ಒಂದೇ ಕೆಲಸ ಆದರೂ ಇಲ್ಲಿ ಹತ್ತಾರು ಆಲೋಚನೆಗಳಿವೆ. ವೃಷಭಾವತಿ ನದಿಗೆ ಮರುಜೀವ ಕೊಡಲು ಪ್ಲಾನ್, ಇಪ್ಪತ್ತೆಂಟು ಕಿಲೋಮೀಟರ್ ರಾಜಕಾಲುವೆ ಮೇಲೆ ರಸ್ತೆ. ಒಂದು ಕಾಲದಲ್ಲಿ ಸಿಲಿಕಾನ್ ಸಿಟಿಯ ಜೀವನದಿಯಾಗಿದ್ದ ವೃಷಭಾವತಿ ನದಿಗೆ ಮರುಜೀವ ಕೊಡೋಕೆ ಪಾಲಿಕೆ ಸಜ್ಜಾಗಿದೆ. ಇಪ್ಪತ್ತೆಂಟು ಕಿಲೋಮೀಟರ್ ಉದ್ದದ ವೃಷಭಾವತಿ ನದಿ ಮಾರ್ಗದ ರಾಜಕಾಲುವೆಯಲ್ಲಿ ತ್ಯಾಜ್ಯ ಸಂಗ್ರಹ ಆಗೋದನ್ನ ತಡೆಯೋ ಜೊತೆಗೆ ಮೈಸೂರು ಕಡೆಗೆ ತೆರಳೋಕೆ ರಸ್ತೆ ನಿರ್ಮಾಣ ಮಾಡೋಕೂ ತಯಾರಿ ನಡೆದಿದೆ. ವೃಷಭಾವತಿ ನದಿ ಮಾರ್ಗದಲ್ಲಿ ಸ್ವಚ್ಛತೆ ಕಾಪಾಡೋಕೆ ಸಜ್ಜಾಗಿರುವ ಪಾಲಿಕೆ ಸಮಗ್ರ ಯೋಜನೆ ಮೂಲಕ ವೃಷಭಾವತಿ ನದಿ ಮಾರ್ಗದ ರಾಜಕಾಲುವೆಗಳನ್ನ ನಿರ್ವಹಣೆ ಮಾಡೋಕೆ ಹೊರಟಿದೆ. ಇತ್ತ ಕೆಂಗೇರಿ ಬಳಿ ಇರೋ ರಾಜಕಾಲುವೆ ಮೇಲೆ ಹೊಸದಾಗಿ ಮೈಸೂರು ಕಡೆಗೆ ರಸ್ತೆ ನಿರ್ಮಾಣ ಮಾಡೋಕೆ ಹೊರಟಿರೋ ಬಿಬಿಎಂಪಿ ಆ ಮೂಲಕ ಮೈಸೂರು ರಸ್ತೆ ಕಡೆಗಿನ ಸಂಚಾರವನ್ನ ಸುಗಮಗೊಳಿಸೋಕೆ ಚಿಂತನೆ ನಡೆಸಿದೆ. ಕಾಲುವೆ ಒತ್ತುವರಿದಾರರಿಗೆ ಕಾದಿದೆ ಶಾಕ್. ಇನ್ನು ರಾಜಕಾಲುವೆ ಎಲ್ಲೆಲ್ಲಿ ಒತ್ತುವರಿಯಾಗಿದೆ ಅನ್ನೋದನ್ನ ಗುರುತಿಸಿ ತೆರವು ಮಾಡೋಕ್ಕೂ ಯೋಜನೆ ರೂಪಿಸೋಕೆ ಹೊರಟಿದೆ. ಸದ್ಯ ಈ ಬಗ್ಗೆ ಎಲ್ಲಾ ವಲಯದ ವಲಯ ಆಯುಕ್ತರ ಜೊತೆ ಚರ್ಚಿಸಿರುವ ಬಿಬಿಎಂಪಿ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್, ವೃಷಭಾವತಿ ನದಿ ಪಾತ್ರದಲ್ಲಿ ರಸ್ತೆ ನಿರ್ಮಿಸೋದ್ರಿಂದ ಟ್ರಾಫಿಕ್ ಕಿರಿಕಿರಿಗೆ ಮುಕ್ತಿ ಸಿಗುತ್ತೆ. ಜೊತೆಗೆ ರಾಜಕಾಲುವೆಗಳ ಒತ್ತುವರಿ ಮಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳುವ ಬಗ್ಗೆ ಕೂಡ ಚಿಂತನೆ ನಡೆದಿದೆ ಎಂದಿದ್ದಾರೆ.
ರಾಜಕಾಲುವೆ ಪಕ್ಕದಲ್ಲಿ ಏರಿಯಾ ಏನಿದೆ, ಈಗ ಅದರಲ್ಲಿ ಒಂದು ವಿಚಾರ ಏನಿದೆ, ಕನ್ಸ್ಟ್ರಕ್ಷನ್ ಝೋನ್, ಬಫರ್ ಝೋನಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ಅಂತ ವಿಚಾರ ಬಂದಿದೆ. ಅದು ನಮ್ಮ ಕಡೆಗೆ ಟಿ ಡಿ ಆರ್ ಕೊಟ್ಟು ತೊಗೊಂಡ್ಬಿಟ್ರೆ ಅದರಲ್ಲಿ ನಾವು Road ಮಾಡ್ತೀವಿ, ಕ್ಲೀನ್ ಮಾಡಲಿಕ್ಕೂ ಆಗ್ತದೆ, ಪ್ಲಸ್ ಬಫರ್ನಲ್ಲಿ ನಾವು ಎಫಾರೆಸ್ಟೇಷನ್ ಮಾಡ್ಬೋದು. ಅವ್ರ ಏರಿಯಾಗೆ ಹೋಗಿ, ಪ್ರೈವೇಟ್ ಏರಿಯಾಗೆ ಹೋಗಿ ನಾವು ಬಫ ಎಫಾರೆಸ್ಟೇಷನ್ ಮಾಡ್ಲಿಕ್ಕೆ ಹೋದರೆ ಸರಿಯಾಗಲ್ಲ. ಅವ್ರಿಗೇನು ಹೇಳ್ಬೋದು, ಬಟ್ ಅವರು ಬಿಡಲ್ಲ.
ಕೆಂಗೇರಿ ಬಳಿ ಇರುವ ವೃಷಭಾವತಿ ನದಿ ಮಾರ್ಗದ ಬೃಹತ್ ರಾಜಕಾಲುವೆಯಲ್ಲಿ ಈಗಾಗಲೇ ಸ್ವಚ್ಛತಾ ಕಾರ್ಯ ಶುರುವಾಗಿದೆ. ಪಾಲಿಕೆ ಪ್ಲಾನ್ನಂತೆ ಇಲ್ಲಿ ರಸ್ತೆ ನಿರ್ಮಾಣ ಆದ್ರೆ ಅಂದವೂ ಹೆಚ್ಚಲಿದೆ, ಟ್ರಾಫಿಕ್ ಕಿರಿಕಿರಿಯೂ ತಪ್ಪಲಿದೆ. Shanthamurthy, T V nine, Bengaluru.